ಬೆಂಗಳೂರಿನ ಬಿಜೆಪಿ ರಾಜ್ಯ ಕಚೇರಿಯಲ್ಲಿ ವಿಶ್ವ ಯೋಗ ದಿನಾಚರಣೆ ಪ್ರಯುಕ್ತ ಸಾಮೂಹಿಕ ಯೋಗಾಸನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ, ಅಂತಾರಾಷ್ಟ್ರೀಯ ಯೋಗಪಟು ರಾಘವೇಂದ್ರ ಪೈ ಮತ್ತಿತರರು ಪಾಲ್ಗೊಂಡಿದ್ದರು.
ಈಗ ಕೈ ಮೇಲೆ ನೋಡಿ. ವಿಠಲ ವಿಠಲ ಪಾಂಡುರಂಗ.
ಬಳಿಕ ವಿಜಯೇಂದ್ರ, ಪ್ರಧಾನಿ narendra modi ಅವರ ಸಂಕಲ್ಪದಿಂದ ಕಳೆದ ಒಂದು ದಶಕದಿಂದ ಇಡೀ ಜಗತ್ತಿನಾದ್ಯಂತ ಯೋಗ ಜನಪ್ರಿಯತೆ ಗಳಿಸಿದೆ. ಕೇವಲ ದೈಹಿಕ ಆರೋಗ್ಯಕ್ಕೆ ಸೀಮಿತವಾಗದೆ ಮನುಷ್ಯನ ಮನಶಾಂತಿಗೂ ಯೋಗ ಸಹಕಾರಿಯಾಗಿದೆ ಎಂದರು.
ಅಂದರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನಮ್ಮನ್ನು ನಾವು ಸದೃಢವನ್ನಾಗೊಳಿಸಿಕೊಂಡು ಒಂದು ಆರೋಗ್ಯ ಜೀವನವನ್ನು ಸಾಗಿಸೋದಕ್ಕೆ ತುಂಬ ಇದು ಅವಶ್ಯಕತೆ ಅವಶ್ಯಕವಾಗಿದೆ.
Public school here as well.
ಬೆಂಗಳೂರಿನ ಟಿಪ್ಪು ಅರಮನೆಯಲ್ಲಿ ನಡೆದ ಯೋಗ ದಿನಾಚರಣೆಯಲ್ಲಿ ಸಂಸದೆ ಶೋಭಾ ಕರಂದ್ಲಾಜೆ ಪಾಲ್ಗೊಂಡಿದ್ದರು.
Yeah. Shake, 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 shake. Three rounds clockwise, three rounds opposite side. Focus and concentrate. Observe your breath.
केवल योग
ಬಳಿಕ ಶೋಭಾ ಕರಂದ್ಲಾಜೆ, ಪ್ರಧಾನಿ narendra modi ಅವರ ಶ್ರಮದಿಂದಾಗಿ ವಿಶ್ವಸಂಸ್ಥೆ ಪ್ರತಿ ವರ್ಷದ ಜೂನ್ ಇಪ್ಪತ್ತೊಂದನ್ನು ಯೋಗ ದಿನವನ್ನಾಗಿ ಘೋಷಿಸಿತು. ಯೋಗ ಇಂದು ಕೇವಲ ಭಾರತಕ್ಕಷ್ಟೇ ಸೀಮಿತವಾಗಿರದೆ ಜಗತ್ತಿನಾದ್ಯಂತ ಹರಡಿದೆ. ಜಗತ್ತಿನ ಹನ್ನೆರಡು ಲಕ್ಷ ಕಡೆ ಯೋಗಾಭ್ಯಾಸ ನಡೆಯುತ್ತಿದ್ದು, ವಿಶ್ವ ವಿದೇಶದಿಂದ ಇಲ್ಲಿಗೆ ಆಗಮಿಸಿ ಯೋಗ ಕಲಿಕೆಗೆ ಬಹಳಷ್ಟು ಮಂದಿ ಗಮನ ನೀಡುತ್ತಿರುವುದು ಇದರ ಮಹತ್ವ ಸಾರುತ್ತದೆ ಎಂದರು.
पूरा विश्व का कल्पना की, वन हेल्थ पूरा विश्व के लिए।
ಎಲ್ಲರಿಗೂ ಶುಭೋದಯ. ನಾನು
ವಿದ್ಯಾರ್ಥಿನಿ ಧನುಶ್ರೀ ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿದ್ದು ಅತೀವ ಸಂತಸ ತಂದಿದೆ ಎಂದರು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿದ್ದೆ. ಅದರಲ್ಲೂ ಮುಖ್ಯ ಅತಿಥಿಗಳಾದ ಶೋಭಾ ಕರಂದ್ಲಾಜೆರವರೊಂದಿಗೆ ನಾನು ಯೋಗ ಮಾಡಿದ್ದಕ್ಕೆ ತುಂಬ ಸಂತೋಷವಾಯಿತು. ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ಸರ್ವರಿಗೂ ನಾನು ಧನ್ಯವಾದಗಳನ್ನು ಕೋರುತ್ತೇನೆ.
ಮತ್ತೋರ್ವ ವಿದ್ಯಾರ್ಥಿನಿ ಶ್ರದ್ಧಾ, ಯೋಗ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸುಸ್ಥಿತಿಯಲ್ಲಿ ಇರಿಸಿಕೊಳ್ಳಲು ಅತ್ಯಂತ ಸಹಕಾರಿ ಎಂದು ಹೇಳಿದರು.
ನಾವು ಟಿಪ್ಪು ಸುಲ್ತಾನ್ ಪ್ಯಾಲೇಸಿಗೆ ಬಂದಿದ್ದೆವು. ನಮಗೆ ಯೋಗದಿಂದ ಈ ಮಹತ್ವ ತಿಳಿಯುತ್ತದೆ. ಯೋಗ ಒಂದು ಬೆಳಕು, ಅದು ಒಮ್ಮೆ ಬೆಳಗಿದರೆ ನಮ್ಮನ್ನು ಎಂದಿಗೂ ಕತ್ತಲಲ್ಲಿ ಇರಲು ಬಿಡುವುದಿಲ್ಲ. ಇದೇ ಯೋಗದ ಮಹತ್ವ.
ಐದು ವರ್ಷದಿಂದ
ಆರ್ಟ್ ಆಫ್ ಲಿವಿಂಗ್ನ ಗೌತಮ್ ಉಡುಪ ವಿಶ್ವ ಯೋಗ ದಿನದಂದು ಭಾಗವಹಿಸಿರುವುದು ಸಂತಸ ತಂದಿದೆ ಎಂದರು.
ಅದರಿಂದಾಗಿ ನಾವು ನಮ್ಮ ಶ್ವಾಸದಿಂದಾಗಿ ನಾವು ನಮ್ಮನ್ನು ನಮ್ಮ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದು ಅಭ್ಯಾಸ ಮಾಡ್ತೀವಿ. ಸೊ ಇಂಟರ್ನ್ಯಾಷನಲ್ ಯೋಗ ಡೇಯಲ್ಲಿ ನಾವು ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ.